ನಮಸ್ಕಾರ. ಇವತ್ತಿನ ವಿಚಾರ ಗಂಡ ಹೆಂಡತಿ. ಗಂಡ ಹೆಂಡತಿ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತಲ್ಲ ಸ್ನೇಹಿತರೆ, ಅದು ಪರಿಪೂರ್ಣವಾದ ಒಂದು ಪರಿಪಕ್ವವಾದ ಸಂಬಂಧ ಅಂತ ಕರೀತಾರೆ. ಇತ್ತೀಚಿನ ಕಾಲದಲ್ಲಿ ಗಂಡ ಹೆಂಡತಿ ಅನ್ನೋ ಪದಗಳಿಗೆ ಸ್ವಲ್ಪ ಅರ್ಥ ಕಡಿಮೆ ಆಗ್ತಾಯಿದೆ. ಯಾಕೆಂದರೆ ನಿಮಗೆ ಗೊತ್ತಲ್ಲ ಸಮಾಜದಲ್ಲಿ ಯಾವ ಯಾವ ರೀತಿ ನಡೀತಾ ಇದೆ, ಹೇಗೆ ಹೇಗೆ ಆಗ್ತಾಯಿದೆ. ಅಲ್ಲಿ ಗಂಡನ ಕೊಲೆ ಮಾಡೋದು, ಇಲ್ಲಿ ಹೆಂಡತಿನ ಕೊಲೆ ಮಾಡೋದು, ಇಲ್ಲಿ ಗಂಡನ ನೇಣಾಕೋದು, ಅಲ್ಲಿ ಹೆಂಡತಿ ರುಂಡನೇ ಕತ್ತರಿಸಿ ನೆಲದಲ್ಲಿ ಬಚ್ಚಿಡೋದು, ಇದೆಲ್ಲ ನಡೀತಾ ಇದೆ ಸ್ನೇಹಿತರೆ. ನಿಜವಾಗ್ಲೂ ಗಂಡ ಹೆಂಡತಿ ಅರ್ಥಕ್ಕೆ ಬೆಲೆನೇ ಇಲ್ದಂಗೆ ಆಗೋಗಿದೆ. ಹಾಗಾಗಿ ಇಂಥ ಪ್ರಪಂಚದಲ್ಲಿ ನಾವು ಬದುಕಿದ್ದೀವಿ ಅನ್ನೋದಕ್ಕೆ ನಾಚಿಕೆ ಆಗುತ್ತೆ ಸ್ನೇಹಿತರೆ ಒಂದೊಂದು ಸಲ. ಹೇಗೆಂದರೆ ನೋಡಿ, ಗಂಡ ಏನೇ ಕಷ್ಟ ಇರಲಿ, ಎಂಥ ಕಷ್ಟ ಇರಲಿ, ಮಧ್ಯರಾತ್ರಿಲಿ ಕರೀಲಿ ಸ್ನೇಹಿತರೆ, ಅವರು ಖಂಡಿತ ಬಂದು ನಮಗೆ ಸಹಾಯ ಮಾಡ್ತಾರೆ. ಅದೇ ನೀವು ಯಾರಾದರೂ ಬೇರೆಯವ್ರನ್ನ ಕರೆದ್ರೆ ಅವ್ರು ಖಂಡಿತ ಬರ್ತಾರಾ? ಖಂಡಿತ ಬರೋಲ್ಲ. ಅವ್ರಿಗೊಂದು ಫ್ಯಾಮಿಲಿ ಇರುತ್ತೆ ಸ್ನೇಹಿತರೆ, ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ, ಖಂಡಿತ ಬರೋದಿಲ್ಲ ಅವರು. ಯಾವತ್ತೂ ಅಷ್ಟೇ ಗಂಡ ಮಾತ್ರನೇ ಬರೋದು ಕಷ್ಟಕ್ಕೆ. ಮಧ್ಯರಾತ್ರಿಲಿ ಕರೀಲಿ, ಎಂಥ ಟೈಮಲ್ಲಾದರೂ ಕರೀಲಿ, ಎಲ್ಲಾದರೂ ಕರೀಲಿ, ಗಂಡ ಮಾತ್ರನೇ ಬರೋದು ಸ್ನೇಹಿತರೆ ಕಷ್ಟಕ್ಕೆ, ಬೇರೆ ಯಾರೂ ಬರೋದಿಲ್ಲ. ಇದನ್ನು ಖಂಡಿತ ಅರ್ಥ ಮಾಡ್ಕೋಬೇಕು ಇವತ್ತಿನ ಪೀಳಿಗೆ ಜನಾಂಗದವರು. ಏಕೆಂದರೆ ಎಲ್ಲೆಲ್ಲೋ ಗಂಡ ಇದ್ದೂ ಬೇರೆ ಕಡೆ ಹೋಗ್ತಾ ಇದ್ದಾರೆ, ಅದು ತಪ್ಪು. ಯಾಕಂದರೆ ಈಗಿನ ಕಾಲದಲ್ಲಿ ಆ ರೀತಿ ಮಾಡಿದ್ರೆ ನಿಮ್ಮ ಕಷ್ಟಕ್ಕೆ ಅವರು ಯಾವ ಟೈಮಲ್ಲಿ ಕರೆದ್ರೂ ಬರೋದಿಲ್ಲ, ಬರೀ ಸುಖಕ್ಕೆ ಮಾತ್ರ ಬರ್ತಾರೆ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಗಂಡ ಮಾತ್ರನೇ ಬರೋಕ್ಕೆ ಸಾಧ್ಯ, ಎಲ್ಲಿ ಕರೆದ್ರೂ ಬರ್ತಾರೆ, ಕಷ್ಟಕ್ಕೂ ಬರ್ತಾರೆ, ಸುಖಕ್ಕೂ ಬರ್ತಾರೆ. ಇದನ್ನು ಅರ್ಥ ಮಾಡ್ಕೋಬೇಕು ಯುವ ಜನತೆ ಸ್ನೇಹಿತರೆ. ಎಷ್ಟೋ ಕಡೆ ನಾನು ಕೇಳಿದ್ದೀನಿ, ಅಲ್ಲಿ ರೇಪ್ ಆಯಿತು, ಇಲ್ಲಿ ಮರ್ಡರ್ ಆಯಿತು, ಗಂಡ ಹೆಂಡ್ತಿನ ಕೊಂದ, ಹೆಂಡ್ತಿನ ಗಂಡ ಕೊಂದ, ಈ ರೀತಿ ಅವಘಡಗಳು ಬಹಳ ನಡೀತಾ ಇದೆ ಸ್ನೇಹಿತರೆ. ಇದು ತಪ್ಪು, ಬಹಳ ತಪ್ಪು. ಎಚ್ಚರಿಕೆ ವಹಿಸಬೇಕು ಇದ್ರ ಬಗ್ಗೆ. ಎಲ್ಲಿ ಯಾರು ಫ್ರೆಂಡ್ ಆಯಿತು ಅಂತ ಅಲ್ಲಿ ನೀವು ಫೋನ್ ಕಾಲ್ ಮಾಡಿ, ಮೆಸೇಜ್ ಮಾಡಿ, ತಪ್ಪು ಗ್ರಹಿಕೆ ಮಾಡಿಕೊಂಡು ಸಂಬಂಧ ಬೆಳೆಸ್ಕೊಂಡು ಜೀವನನ ಹಾಳು ಮಾಡ್ಕೊಳ್ತಾ ಇರೋರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ಖಂಡಿತ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ತುಂಬ ಕಷ್ಟ ಇದೆ ಜೀವನ, ಇವತ್ತಿನ ಜೀವನ ತುಂಬ ಕಷ್ಟ ಇದೆ. ಮಾರು ಹೋಗಬೇಡಿ ಯಾವುದಕ್ಕೂ, ಯಾವುದಕ್ಕೂ ಮಾರು ಹೋಗದೆ ನಿಮ್ಮ ಜೀವನನ, ನಿಮ್ಮ ವ್ಯಕ್ತಿತ್ವನ ನಿಮ್ಮ ಕೈಯಲ್ಲಿ ಇಟ್ಕೊಂಡಾಗ ಜೀವನ ಸುಮಧುರವಾಗಿ ನಡೆಯುತ್ತೆ ಸ್ನೇಹಿತರೆ. ಸುಮಧುರವಾದ ಜೀವನ ಇರೋದು ಗಂಡ ಹೆಂಡತಿ ಸಂಬಂಧದಲ್ಲಿ ಮಾತ್ರ. ಒಳ್ಳೆಯ ಪ್ರೀತಿ ಇರೋದು, ಒಳ್ಳೆಯ ಬಾಂಧವ್ಯ, ಒಳ್ಳೆಯ ಸ್ನೇಹ, ಒಳ್ಳೆಯ ಅಟ್ಯಾಚ್ಮೆಂಟು ಇರೋದು ಗಂಡನಿಂದ ಮಾತ್ರ ಸಾಧ್ಯ, ಬೇರೆಯವರಿಂದ ಖಂಡಿತ ಸಾಧ್ಯ ಇರೋದಿಲ್ಲ.
ಮತ್ತು ಇನ್ನೊಂದೇನೆಂದರೆ, ಗಂಡನ ಯಾವತ್ತೂ ನಾವು ಯಾರ ಮುಂದೆನೂ ಬಿಟ್ಕೊಡ್ಬಾರ್ದು ಸ್ನೇಹಿತರೆ. ಬಿಟ್ಟುಕೊಟ್ರಷ್ಟು ನಮಗೇ ಕಷ್ಟ. ಯಾವತ್ತಿದ್ರೂ ಗಂಡನ್ನ ಯಾವತ್ತಿದ್ರೂ ನಾವು ಪೂಜನೀಯ ಭಾವನದಿಂದ ನೋಡಬೇಕು. ಅದು ಈಗಿನ ಕಾಲದಲ್ಲಿ ಕಡಿಮೆ ಆಗಿದೆ, ಅದು ಗೊತ್ತಿದೆ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಇದನ್ನು ಎಚ್ಚರಿಕೆಯಿಂದ ಕೆಲವರಿಗೆ ನಾವು ಕಲಿಸ್ಬೇಕಾಗಿದೆ ಸ್ನೇಹಿತರೆ. ಕೆಟ್ಟು ಕುಲಗೆಟ್ಟೋಗಿದೆ ಸಮಾಜ. ಅದನ್ನು ನೋಡ್ತಾ ಇದ್ರೇ ಬೇಜಾರಾಗುತ್ತೆ. ಯಾವ ಸೋಷಿಯಲ್ ಮೀಡ್ಯಾದಲ್ಲಿ ತಗೊಳ್ಳಿ, ನ್ಯೂಸಲ್ಲಿ ತಗೊಳ್ಳಿ, ಇನ್ನೊಂದ್ರಲ್ಲಿ ತಗೊಳ್ಳಿ, ಪ್ರತಿಯೊಂದರಲ್ಲೂ ಇದೇ ಇದೇ ನ್ಯೂಸ್, ಇದೇ ನ್ಯೂಸು. ಯಾವುದಾದ್ರೂ ಸಾಧನೆ ಮಾಡಿದ್ದಾರೆ, ಇಂಥದ್ದು ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಾರೆ, ಇಂಥದ್ದಾಗಿದೆ ಒಳ್ಳೆಯದು ಅಂತ ನ್ಯೂಸೇ ಬರ್ತಾಯಿಲ್ಲ ಸ್ನೇಹಿತರೆ. ಇದ್ರ ಸೆಕೆಂಡ್ ಪಾರ್ಟು ಇನ್ನೂ ತುಂಬ ಚೆನ್ನಾಗಿದೆ, ಗ್ಯಾರಂಟಿ ಸಖತ್ ಮೆಸೇಜ್ ಇದೆ ಅದು. ಇನ್ನೂ ಕೆಲವೊಂದು ವಿಚಾರಗಳನ್ನು ನಾನು ಮುಂದೆ.